ಒಂದು ಮಹತ್ತರವಾದ ಒಂದು ಅಪ್ಡೇಟ್ ಬರ್ತಾ ಇರುವಂಥದ್ದು. ಈಗಾಗಲೇ ಇದನ್ನ ಆದೇಶವಾಗಿ ಕೂಡ ಈಗ ಮಾಡಿರುವಂಥದ್ದು. ಸಾಕಷ್ಟು ಪೇರೆಂಟ್ಸ್ ಒತ್ತಾಯವನ್ನು ಕೂಡ ಮಾಡಿದರು. ಸೊ ಏನು ಈಗ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಶಾಲೆಗೆ ಮೊದಲನೇ ತರಗತಿಗೆ ಮಕ್ಕಳನ್ನು ಅಡ್ಮಿಷನ್ ಮಾಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಸ್ ಇಯರ್ಸ್ ಆಗಲೇಬೇಕು ಅಂತಕ್ಕಂಥ ರೂಲನ್ನು ಒಂದು ಕಂಪಲ್ಸರಿ ಮಾಡಿದರು. ಈಗ ಅದು ಒಂದು ಸಭೆಯೆಲ್ಲ ಆಗಿ ಡಿಸ್ಕಷನ್ ಆಗಿ ಕಂಪ್ಲೀಟ್ ಆದಮೇಲೆ ಈಗ ಒಂದಷ್ಟು ರಿಲ್ಯಾಕ್ಸೇಷನ್ ಮಾಡಿರುವಂಥದ್ದು. ಈಗ ಅದರ ಒಂದು ಆದೇಶನ ಕೂಡ ಈಗ ಹೊರಗಡೆ ಬಂದ್ಬಿಟ್ಟಿದೆ. ಈಗ ತುಂಬಾ ಜನ ಯಾರೆಲ್ಲ ರಿಕ್ವೇಷನ್ ಮಾಡಿದ್ರು, ಅವ್ರ ಮನೆ ಮುಂದೆ ಹೋಗಿ ಕೇಳಿದ್ರು, ಸಾಕಷ್ಟು ಒತ್ತಾಯವನ್ನು ಮಾಡಿದ್ರು, ಅವರೆಲ್ಲರ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ಈಗ ಸಬ್ಜೆಕ್ಟ್ ಇಂದ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಮೇಲ್ಗಡೆ ಕರ್ನಾಟಕ ಸರ್ಕಾರದ ನಡಾವಳಿಗಳು ಅಂತ ಇದೆ ಇಲ್ಲಿ. ಸೊ ಮೊದಲು ಇಲ್ಲಿ ಒಂದನೇ ತರಗತಿಗೆ ಮಕ್ಕಳನ್ನ ದಾಖಲಾತಿ ಮಾಡಲು ನಿಗದಿಪಡಿಸಿರತಕ್ಕಂಥ ವಯೋಮಿತಿಯನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷಕ್ಕೆ ಮಾತ್ರ ಅನ್ವಯವಾಗುವಂತೆ ಒಂದು ಬಾರಿಗೆ ಮಾತ್ರ ಸಡಿಲಿಸುವ ಬಗ್ಗೆ ಅಂತ ಇದೆ ಇಲ್ಲಿ. ಸೊ ಏನ್ ಹೇಳಿದ್ರೆ ಇಲ್ಲಿ ಕೇವಲ ಒಂದು ಬಾರಿಗೆ ಮಾತ್ರ ಸಡಿಲಿಸುವ ಬಗ್ಗೆ ಅಂತ ಹೇಳಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷಕ್ಕೆ, ಅಂದ್ರೆ ನೆಕ್ಸ್ಟ್ ಜೂನ್ಗೆ ಅಂತ. ನೋಡಿ, ಇವೆಲ್ಲ ಡೀಟೇಲ್ಸ್ ಹೋಗಲ್ಲ, ನಾವು ಕರೆಕ್ಷನ್ ಮಾಡಿರೋದು ಇವೆಲ್ಲವೂ ಕೂಡ. ಸೊ ಪ್ರಸ್ತಾವನೆಯನ್ನು ಓದ್ಬಿಟ್ಟು ಇವತ್ತಿನ ಡೇಟಲ್ಲಿ ಏನು ಒಂದು ಆದೇಶವನ್ನು ಮಾಡಿದರೆ ಆ ಆದೇಶವನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬಿಡ್ತೀನಿ ನಾನೀಗ. ನೋಡಿ, ಪ್ರಸ್ತಾವನೆ ಏನು ಹೇಳಿದ್ರೆ, ಮೇಲೆ ಓದಲಾದ ಕ್ರಮಾಂಕ ಒಂದರ ಆದೇಶದಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತು ಮತ್ತು ಕಡ್ಡಾಯ ಶಿಕ್ಷಣ ನಿಯಮಗಳು ಎರಡ್ ಸಾವಿರದ ಹನ್ನೆರಡರಂತೆ ಶೈಕ್ಷಣಿಕ ವರ್ಷದ ಜೂನ್ ಒಂದನೇ ತಾರೀಕಿಗೆ ಕಡ್ಡಾಯವಾಗಿ ಆರು ವರ್ಷಗಳು ಪೂರ್ಣಗೊಂಡಿರುವ ಮಗುವನ್ನ ಸೊ ಒಂದನೇ ತರಗತಿಗೆ ದಾಖಲಿಸಲು ವಯೋಮಿತಿಯನ್ನು ನಿಗದಿಪಡಿಸಿ ಆದೇಶವನ್ನು ಮಾಡಲಾಗಿರುತ್ತೆ ಅಂತ ಹೇಳಿದ್ದಾರೆ ಫಸ್ಟ್ ಪ್ರಸ್ತಾವನೆಯಲ್ಲಿ. ಸೊ ಇದಾದ ನಂತರದಲ್ಲಿ ಸೊ ಅದಕ್ಕೆ ಸಂಬಂಧಪಟ್ಟಂತ ಉಲ್ಲೇಖಗಳ ಮಾಹಿತಿಯನ್ನು ಕೂಡ ಬಿಟ್ಟು ಯಾವುದನ್ನು ಹೇಳಲಿಕ್ಕೆ ಹೋಗಲ್ಲ ಈಗ. ಸೊ ಡೈರೆಕ್ಟು ಇವತ್ತಿನ ಡೇಟಲ್ಲಿ ಏನು ಒಂದು ಆದೇಶ ಆಗಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಹೇಳ್ಬಿಡ್ತೀನಿ ನಿಮಗೆ. ಸೊ ಯಾವೆಲ್ಲ ಅಂಶಗಳು ಇವತ್ತು ಪ್ರಕಟ ಆಗಿರುವಂಥದ್ದಂತ ತುಂಬ ಬ್ರೀಫ್ ಆಗಿದೆ, ಸೊ ಜಾಸ್ತಿ ಎಲಾಬ್ರೇಟ್ ಮಾಡ್ಲಿಕ್ಕೆ ಹೋಗಲ್ಲ ಈಗ. ನೋಡಿ, ಇಲ್ಲಿದೆ ಸರ್ಕಾರಿ ಆದೇಶ ಸಂಖ್ಯೆ ಅಂತ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಪ್ರತಿಯೊಂದು ನೋಟಿಫಿಕೇಶನ್ಗೂ ನಂಬರ್ ಬರುತ್ತೆ ಗಾಡಿಯಿಂದ, E P two six zero P G C two zero double two ಅಂತ ಅಂದ್ಬಿಟ್ಟು. ಸೊ ಬೆಂಗಳೂರು ದಿನಾಂಕ ನೋಡಿ, ಇದು ಇವತ್ತಿನ ಡೇಟಲ್ಲಿ ಬಂದಿರತಕ್ಕಂಥ ಅಪ್ಡೇಟ್ ಹದಿನಾರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು. ನೋಡಿ, ಇಲ್ಲಿ ಹೇಳಿದರೆ ಈಗ ಪ್ರಸ್ತಾವನೆಯಲ್ಲಿ ವಿವರಿಸಿದ ಅಂಶಗಳ ಹಿನ್ನೆಲೆಯಲ್ಲಿ ರಾಜ್ಯ ಶಿಕ್ಷಣ ನೀತಿ ಆಯೋಗದ ಶಿಫಾರಸು ಅಭಿಪ್ರಾಯವನ್ನು ಪರಿಗಣಿಸಿ ಸರ್ಕಾರದ ಆದೇಶ ಸಂಖ್ಯೆ E P two zero two six zero P G C two zero two one ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೈಕ್ಷಣಿಕ ವರ್ಷದ ಜೂನ್ ಒಂದನೇ ತಾರೀಕಿಗೆ ಆರು ವರ್ಷಗಳು ಪೂರ್ಣಗೊಂಡಿರುವ ಮಗುವನ್ನು ಒಂದನೇ ತರಗತಿಗೆ ದಾಖಲಿಸಲು ವಯೋಮಿತಿಯನ್ನು ನಿಗದಿಪಡಿಸಿರುವುದಕ್ಕೆ ಒಂದು ಬಾರಿಯ ಕ್ರಮವಾಗಿ ಸಡಿಲಿಕೆಯನ್ನು ನೀಡಿ ಉಲ್ಲೇಖಿಸಿರುವ ಕಾರಣಗಳಿಂದ ಪೂರ್ವ ಪ್ರಾಥಮಿಕ ಶಿಕ್ಷಣ ಪೂರ್ಣಗೊಳಿಸಿರುವ L K G U K G ಅಂತ ಯಾರೆಲ್ಲ ಅಂದ್ರೆ ಯಾವೆಲ್ಲ ಮಕ್ಕಳು ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದ್ದಾರೆ ಹಾಗೂ ಜೂನ್ ಒಂದನೇ ತಾರೀಕಿಗೆ ಐದು ವರ್ಷ ಐದು ತಿಂಗಳು, it is very important. June ಒಂದನೇ ತಾರೀಕಿಗೆ ಎಷ್ಟು ಅವರಿಗೆ ಏಜು ಕ್ಲಿಯರ್ ಆಗಿರಬೇಕು, ಐದು ವರ್ಷ ಐದು ತಿಂಗಳಾಗಿರಬೇಕು. ಪೂರ್ಣಗೊಂಡಿರತಕ್ಕಂಥ ಮಕ್ಕಳನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷಕ್ಕೆ ಮಾತ್ರ ಒಂದನೇ ತರಗತಿಗೆ ದಾಖಲು ಮಾಡಿಕೊಳ್ಳಲು ಆದೇಶವನ್ನು ಮಾಡಿದೆ. ಅಂದ್ರೆ ಒಂದು ಬಾರಿಗೆ ಮಾತ್ರ ಅವಕಾಶವನ್ನು ಕಲ್ಪಿಸುವುದು. ಅಂದ್ರೆ ಎಲ್ ಪ್ರತಿ ಟರ್ಮಲ್ಲೂ ಕೂಡ ಹೀಗೆ ಮಾಡ್ತೀವಿ ಅಂತ ಹೇಳಿಲ್ಲ ಅವರು. ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಒಂದು ಶೈಕ್ಷಣಿಕ ವರ್ಷ ಅಂತ ಏನಿದೆ ಅಕಾಡೆಮಿಕ್ ಇಯರ್, ಈ ವರ್ಷಕ್ಕೆ ಮಾತ್ರ ಹೇಳಿರುವಂತದ್ದು ಅವರು ಒಂದು ಬಾರಿಗೆ ಅಂತ. ನೋಡಿ, ಇಲ್ಲಿ ಹೇಳಿದರೆ ಈಗ ಮುಂದುವರಿದು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ವರ್ಷದಿಂದ ಜೂನ್ ಒಂದನೇ ತಾರೀಕಿಗೆ ಆರು ವರ್ಷಗಳು ಪೂರ್ಣಗೊಂಡಿರುವ ಮಕ್ಕಳನ್ನು ಮಾತ್ರ ಒಂದನೇ ತರಗತಿಗೆ ದಾಖಲಿಸಿಕೊಳ್ಳತಕ್ಕದ್ದು ಅಂತ ಇಲ್ಲಿ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎಲ್ಲಿದೆ ಅದು, ನೆಕ್ಸ್ಟ್ ಇಯರ್ ಇಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಿಟ್ಟು ಮತ್ತೊಂದು ಇಯರ್ ಬರುತ್ತಲ್ಲ, ಅವಾಗ್ಲಿಂದ ಕಂಪಲ್ಸರಿಯಾಗಿ ಸಿಕ್ಸ್ ಇಯರ್ ಆಗಿರ್ಲೇಬೇಕು ಅಂತ ಜೂನ್ ಒಂದನೇ ತಾರೀಕಿಗೆ ಅಂತ ಮಕ್ಕಳನ್ನ ಮಾತ್ರ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟು ನೋಡಿ ಇಲ್ಲಿ ಹೇಳಿದ್ದಾರೆ, ಸರ್ಕಾರದ ಆದೇಶ ಸಂಖ್ಯೆ E P one zero zero P G C two zero two ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ದಿನಾಂಕ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂದ್ರೆ ಕಳೆದ ವರ್ಷ ಈಗಾಗಲೇ ಎಲ್ ಕೆ ಜಿ ಪ್ರವೇಶಾತಿಗೆ ನಾಲ್ಕು ವರ್ಷ ಮತ್ತು ಯು ಕೆ ಜಿಗೆ ಎಷ್ಟು ಐದು ವರ್ಷಗಳ ಕನಿಷ್ಠ ವಯೋಮಿತಿ ನಿಗದಿಪಡಿಸಲಾಗಿರುತ್ತದೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಎಲ್ ಕೆ ಜಿ ಅಥವಾ ತತ್ಸಮಾನ ದಾಖಲಾತಿಗೆ ನಾಲ್ಕು ವರ್ಷ ಪೂರ್ಣಗೊಂಡಿರುವ ಮತ್ತು ಯು ಕೆ ಜಿ ಅಥವಾ ತತ್ಸಮಾನ ದಾಖಲಾತಿಗೆ ಐದು ವರ್ಷ ಪೂರ್ಣಗೊಂಡಿರುವ ಮಕ್ಕಳನ್ನು ಮಾತ್ರ ದಾಖಲಿಸಿಕೊಳ್ಳತಕ್ಕದ್ದು. ಇದರಲ್ಲಿ ಯಾವುದೇ ಚೇಂಜಸ್ ಮಾಡಿಲ್ಲ ಅವರು. ಒಂದನೇ ಕ್ಲಾಸ್ಗೆ ಏನು ಆರನೇ ಕ್ಲಾ ಆರು ವರ್ಷ ಆಗಿರಬೇಕು ಅಂತ ಹೇಳಿದ್ರು, ಸೊ ಅವರಿಗೆ ಈಗ ಐದು ವರ್ಷ ಐದು ತಿಂಗಳು ರಿಲ್ಯಾಕ್ಸೇಷನ್ ಮಾಡಿ ಅವಕಾಶವನ್ನ ಇಲ್ಲಿ ಮಾಡಿಕೊಟ್ಟಿರುವಂಥದ್ದು. ಇನ್ನು ಅದು ಬಿಟ್ಟರೆ ಸೊ ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಏನು ಎಷ್ಟು ವರ್ಷ ಕಂಪ್ಲೀಟ್ ಆಗಿರಬೇಕು ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ ಅವರು. ಸೊ ಎಲ್ ಕೆ ಜಿ ಅಡ್ಮಿಷನ್ಗೆ ನಾಲ್ಕು ವರ್ಷ ಅಂತ ಹೇಳಿದ್ರೆ, ಇನ್ನು ಯು ಕೆ ಜಿ ಅಡ್ಮಿಷನ್ಗೆ ಐದು ವರ್ಷ ಅಂತ ಹೇಳಿದ್ರೆ ಕನಿಷ್ಠ ವಯೋಮಿತಿಯನ್ನ. ಸೊ ಇನ್ನು ನೆಕ್ಸ್ಟು ನೋಡಿ ಇಲ್ಲಿ ಕೊನೆಯದಾಗಿ ಹೇಳ್ತಾರೆ, ಈ ಆದೇಶವನ್ನ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡುವಂತೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಮತ್ತು ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ ಮತ್ತು ಧಾರವಾಡ ಇವರಿಗೆ ಆದೇಶವನ್ನ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ಫೈನಲಿ ತುಂಬಾ ಜನರ ಒತ್ತಾಯದ ಮೇರೆಗೆ ಈಗ ಒಂದನೇ ತರಗತಿಗೆ ಮಕ್ಕಳನ್ನ ಅಡ್ಮಿಷನ್ ಮಾಡಬೇಕಾದಂಥ ವಿಚಾರದಲ್ಲಿ ಏನು ಒಂದು ವಯಸ್ಸಿನ ಸಮಸ್ಯೆಗಳು ಮತ್ತು ಅದೊಂದು ಸಮ ಅದೇ ಪ್ರಾಬ್ಲಮ್ಗಳು ಕ್ಲಿಯರ್ ಆಗಿತ್ತು, ಅವೆಲ್ಲವೂ ಆಲ್ಮೋಸ್ಟ್ ಈಗ ಕ್ಲಿಯರ್ ಆದಂಗೆ ಕಾಣ್ತಾ ಇದೆ. ಅಂದರೆ ಒಂದು ವರ್ಷಕ್ಕೆ ಮಾತ್ರ ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಿರುವಂಥದ್ದು. ಅಂದರೆ ಐದು ವರ್ಷ ಐದು ತಿಂಗಳಾಗಿರಬೇಕು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಒಂದನೇ ತರಗತಿಗೆ ಅಡ್ಮಿಷನ್ ಆಗ್ತಕ್ಕಂಥ ಮಕ್ಕಳ ವಯಸ್ಸು ಅಷ್ಟೇ. ಹಾಗಾಗಿ ಇದೊಂದು ಆದೇಶವನ್ನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಅಲ್ಲೂ ನೀವು ಓದ್ಕೊಳ್ಬೋದು. ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.